ಹಾಯ್ ಎಲ್ಲ ದೇವ ಜನರಿಗೆ ಕ್ರಿಸ್ತ ಯೇಸುವಿನ ನಾಮದಲ್ಲಿ ವಂದನೆಗಳು. ಪ್ರಿಯ ದೇವ ಮಗುವೆ, ಹೇಗಿದ್ದಿ? ದೇವರು ನಿನ್ನನ್ನ ಉತ್ತಮ ರೀತಿಯಲ್ಲಿ ನಡೆಸುತ್ತಾನೆ ಎಂಬುದಾಗಿ ನಾನು ನಂಬ್ತಾ ಇದ್ದೇನೆ. ಪ್ರಿಯ ದೇವ ಮಗುವೆ, ಇವತ್ತು ನೀನು ನಿನ್ನ ಮನಸ್ಸಲ್ಲಿ ಏನ್ ಅಂದ್ಕೊಳ್ತಾ ಇದ್ದಿ? ನಿನ್ನ ಹೋರಾಟಗಳ ಮಧ್ಯದಲ್ಲಿ ದೇವರು ನಿನ್ನ ಸಂಗಡ ಇದ್ದಾನಾ, ನಿನ್ನನ್ನ ಬಿಟ್ಟು ಹೋಗಿದ್ದಾನಾ ಎಂಬ ಗೊಂದಲದಲ್ಲಿ ನೀನು ಹಾದು ಹೋಗ್ತಾ ಇದ್ದೀಯಾ? ದೇವರು ನನ್ನ ಸಂಗಡ ಇರಬಹುದಾ, ದೇವರು ನನ್ನ ಸಂಗಡ ಇದ್ದಾನಾ ಎಂಬ ಪ್ರಶ್ನೆಯೊಟ್ಟಿಗೆ ನೀನು ಸಾಗ್ತಾ ಇದ್ದೀಯಾ? ಯಾಕಂದ್ರೆ ನಾವು ಈ ಲೋಕದಲ್ಲಿ ನಾವು ಜೀವಿಸ್ತಾ ಇದ್ದೇವೆ. ಮಾಯವಾದ ಲೋಕದಲ್ಲಿ, ಆಕರ್ಷಣೀಯವಾದ ಲೋಕದಲ್ಲಿ, ಪಾಪ ತುಂಬಿದ ಲೋಕದಲ್ಲಿ ನಾವು ಜೀವಿಸುತ್ತಾ ಇರೋದ್ರಿಂದ ನಮಗೆ ಈ ಒಂದು ಪ್ರಶ್ನೆ, ಅಂದ್ರೆ ನನ್ನೊಟ್ಟಿಗೆ ದೇವರು ಇದ್ದಾನಾ ಎಂಬ ಆ ಪ್ರಶ್ನೆ ನಮ್ಮ ಜೀವನದಲ್ಲಿ ಬಹುತೇಕರಿಗೆ ಅದು ಕಾಡ್ಲಿಕ್ಕೆ ಪ್ರಾರಂಭಿಸ್ಬಿಡ್ತದೆ. ಆದ್ರಿಂದ ಪ್ರಿಯ ದೇವ ಮಗುವೇ, ಇವತ್ತು ನೀನ್ ಏನ್ ಅಂದ್ಕೊಳ್ತೀಯ? ದೇವರು ನಿನ್ ಸಂಗಡ ಇದ್ದಾರಾ ಅಥವಾ ಇಲ್ವಾ? ದೇವರು ನಿನ್ನ ಸಂಗಡ ಇದ್ದಾರಾ ಅಥವಾ ಇಲ್ವಾ ಎಂಬುದಾಗಿ ಏನಂತ ಅಂದ್ಕೊಳ್ತಾ ಇದ್ದೀಯ? ಪ್ರಿಯ ದೇವ ಮಗುವೆ, ಇಂದು ನನ್ನ ಮಾತನ್ನ ಕೇಳುವುದಕ್ಕಿಂತ ಮೊದಲು ನೀವು ದೇವರ ವಾಕ್ಯವನ್ನ ಕೇಳಿಸಿಕೊಳ್ಬೇಕೆಂಬುದಾಗಿ ನಾನು ಬಯಸ್ತೇನೆ. ನಾನು ಹೇಳುವುದಕ್ಕಿಂತ ಹೆಚ್ಚಾಗಿ ದೇವರು ನಿಮ್ಮ ಸಂಗಡ ಇರುವುದಕ್ಕಾಗಿ ಏನ್ ಹೇಳಿದ್ದಾರೆ ಎಂಬುದಾಗಿ ನೀವು ತಿಳಿದುಕೊಳ್ಳುವಂಥದ್ದು ಬಹಳ ಪ್ರಾಮುಖ್ಯ. ಯಾಕಂದ್ರೆ ಸತ್ಯವನ್ನ ತಿಳಿದುಕೊಳ್ಳುವಿರಿ, ಸತ್ಯ ನಿಮ್ಮನ್ನ ಬಿಡುಗಡೆ ಮಾಡುವುದು ಎಂಬುದಾಗಿ ವಾಕ್ಯ ಹೇಳ್ತದೆ. ಹಾಗಾಗಿ ಸತ್ಯದ ತಿಳುವಳಿಕೆ ಎಂಬುದು ಬಹಳ ಪ್ರಾಮುಖ್ಯವಾದ. ಸತ್ಯ ಯಾವುದು ಎಂಬುದಾಗಿ ನೋಡೋದಾದ್ರೆ ದೇವರ ವಾಕ್ಯವೇ ಸತ್ಯ ಆಗಿದೆ. ಆದುದರಿಂದ ದೇವರ ವಾಕ್ಯ ಏನ್ ಹೇಳ್ತದೆ? ನೀನು ಒಂದು ವೇಳೆ ಅಂದ್ಕೊಳ್ತಾ ಇರ್ಬೋದು, ದೇವರು ನನ್ನನ್ನು ಬಿಟ್ಟು ಹೋಗ್ಬಿಟ್ನಾ, ದೇವರು ನನ್ನ ಸಂಗಡ ಇದ್ದಾನ, ದೇವರು ನನ್ನ ನಡೆಸ್ತಾನ, ದೇವರು ನಿಜವಾಗ್ಲೂ ಇದ್ದಾನೋ ಇಲ್ವೋ ಎಂಬ ಕಳವಳದಲ್ಲಿ ನೀನು ಒಂದು ವೇಳೆ ಜೀವಿಸ್ತಾ ಇರ್ಬೋದು. ಆದರೆ ನಿನ್ನ ಸಂಗಡ ದೇವರು ಇದ್ದಾನ ಅಥವಾ ಇಲ್ವಾ ಅಂತೇಳಿ ತನ್ನ ವಾಕ್ಯದ ಮುಖಾಂತರ ನಮ್ಗೆ ಏನ್ ಕಲಿಸ್ಕೊಡ್ತಾನೆ ಇವತ್ತು ನಾವು ಧ್ಯಾನ ಮಾಡಿಕೊಳ್ಳಿಕ್ಕಿದ್ದೇವೆ. ನಮ್ಮ ಬೈಬಲ್ ಅನ್ನ ಮತ್ತಾಯನು ಬರೆದ ಸುವಾರ್ತೆ ಇಪ್ಪತ್ತೆಂಟನೇ ಅಧ್ಯಾಯದ ಇಪ್ಪತ್ತನೇ ವಚನಕ್ಕೆ ನಾವು ತಿರುಗಿಸೋಣ್ರಿ. ಅಲ್ಲಿ ವಾಕ್ಯ ಹೇಳ್ತದೆ, ನೋಡ್ರಿ, ಲೋಕದ ಅಂತ್ಯದವರೆಗೂ ಅಂದ್ರೆ ಯುಗದ ಸಮಾಪ್ತಿಯವರೆಗೂ ಎಲ್ಲಾ ದಿವಸ ನಿಮ್ಮ ಸಂಗಡ ಇರ್ತೇನೆ ಎಂಬುದಾಗಿ ದೇವರು ವಾಗ್ದಾನ ಮಾಡಿದ್ದಾರೆ. ಹಾಗೆಯೇ ಯೋಹಾನನು ಬರೆದ ಸುವಾರ್ತೆ ಹದಿನಾಲ್ಕನೇ ಅಧ್ಯಾಯದ ಹದಿನಾರನೇ ವಚನದಲ್ಲಿ ಹೇಳಿದ್ದಾರೆ, ಸದಾಕಾಲ ನಿಮ್ಮ ಸಂಗಡ ಇರುವುದಕ್ಕೆ ಒಬ್ಬ ಸಹಾಯಕನನ್ನ ಕೊಡ್ತೇನೆಂಬುದಾಗಿ. ಆ ಸಹಾಯಕನು ಯಾರಂದ್ರೆ ಸ್ವತಃ ದೇವರ ಆತ್ಮನೇ ಆಗಿದ್ದಾನೆ. ಈಗ ನಾನು ಹೇಳೋದನ್ನ ಜಾಗ್ರತೆ ಕೇಳಿಸ್ಕೊ. ನೀನು ಯೇಸು ಕ್ರಿಸ್ತನ ಮೇಲೆ ನಂಬಿಕೆ ಇಟ್ಟಂತ ವಿಶ್ವಾಸಿ ಆಗಿರ್ಬೋದು. ಯೇಸು ಕ್ರಿಸ್ತನ ಮರಣ, ಯೇಸು ಕ್ರಿಸ್ತನ ಹೂಣುವಿಕೆ, ಯೇಸು ಕ್ರಿಸ್ತನ ಪುನರುತ್ಥಾನವನ್ನ ವಿಶ್ವಾಸಿಸಿ ನೀನು ರಕ್ಷಣೆ ಹೊಂದಿದ ವಿಶ್ವಾಸಿ ಆಗಿರ್ಬೋದು. ಜಾಗ್ರತೆ ಕೇಳಿಸ್ಕೊ.
ಎಂದು ನಿನ್ನ ರಕ್ಷಣೆ ಆಯ್ತೋ ಅಂದೇ ಕರ್ತನು ನಿನ್ನಲ್ಲಿ ಪ್ರವೇಶ ಮಾಡಿಬಿಟ್ಟ. ರಕ್ಷಣೆ ಹೊಂದಿದ ಪ್ರತಿ ವಿಶ್ವಾಸಿಯಲ್ಲಿ ದೇವರು ವಾಸಿಸುವವನಾಗಿದ್ದಾನೆ. ಈಗ ದೇವರು ಹೇಳ್ತಾ ಇದ್ದಾರೆ, ನೋಡಿ, ನಾನು ಯುಗದ ಸಮಾಪ್ತಿಯವರೆಗೂ ಎಲ್ಲಾ ದಿವಸ ನಿಮ್ಮ ಸಂಗಡ ಇರ್ತೇನೆ ಎಂಬುದಾಗಿ ಮತ್ತಾಯ ಇಪ್ಪತ್ತ ಎಂಟು ಇಪ್ಪತ್ತರಲ್ಲಿ ಹೇಳೋದಾದ್ರೆ, ಹಾಗೆ ಯೋಹಾನ ಬರೆದ ಸುವಾರ್ತೆ ಹದಿನಾಲ್ಕನೇ ಅಧ್ಯಾಯದ ಹದಿನಾರನೇ ವಚನದಲ್ಲಿ ಸದಾ ಕಾಲ ದೇವರಾತ್ಮ ನಿಮ್ಮ ಸಂಗಡ ಇರ್ತಾನೆಂಬುದಾಗಿ ಬರೆಯಲ್ಪಟ್ಟದೆ. ಈ ಎರಡು ಪದಗಳನ್ನ ನಾವು ಆಲೋಚನೆ ಮಾಡಿಕೊಳ್ಳೋಣ್ರಿ. ಮತ್ತಾಯನ ಬರೆದ ಸುವಾರ್ತೆ ಇಪ್ಪತ್ತೆಂಟನೇ ಅಧ್ಯಾಯದ ಇಪ್ಪತ್ತನೇ ವಚನ ಹೇಳ್ತದೆ, ನೋಡ್ರಿ, ಯುಗದ ಸಮಾಪ್ತಿಯವರೆಗೂ ಎಲ್ಲ ದಿವಸ, ಎಲ್ಲ ದಿವಸ ದೇವರು ಹೇಳಿದ್ದಾರೆ. ಎಲ್ಲ ದಿವಸ ಅಂದ್ರೆ ನೀವು ಯೇಸು ಕ್ರಿಸ್ತನ ಮೇಲೆ ನಂಬಿಕೆ ಇಟ್ಟು ನೀವು ಈ ಲೋಕದ ಪ್ರಯಾಣವನ್ನ ಮುಗಿಸುವ ತನಕ ಮಾತ್ರವಲ್ಲದೆ ಲೋಕ ಅಂತ್ಯ ಆಗುವ ತನಕ ನಾನು ನಿಮ್ಮ ಸಂಗಡ ಇರ್ತೇನೆಂಬುದಾಗಿ ದೇವರು ವಾಗ್ದಾನ ಮಾಡಿದ್ದಾರೆ. ಹಾಗೆ ಯೋಹಾನ್ ಬರೆದ ಸುವಾರ್ತೆ ಹದಿನಾಲ್ಕನೇ ಅಧ್ಯಾಯದ ಹದಿನಾರನೇ ವಚನಕ್ಕೆ ಹೋದಾಗ ಅಲ್ಲಿ ಹೇಳ್ತದೆ, ಸದಾ ಕಾಲ ನಿಮ್ಮ ಸಂಗಡ ಇರುವುದಕ್ಕೆ ಒಬ್ಬ ಸಹಾಯಕನನ್ನ ಕೊಡಲ್ಪಡ್ತದೆ ಎಂಬುದಾಗಿ. ಅಲ್ಲಿ ಹೇಳಲ್ಪಟ್ಟಂತ ಪದವನ್ನ ಗಮನಿಸಿ, ಸದಾ ಕಾಲ ಅಂದ್ರೆ, ಸದಾ ಅಂದ್ರೆ ಯಾವಾಗ್ಲೂ, ಕಾಲ ಅಂದ್ರೆ ಸಮಯ. ಈಗ ನಾನು ನಿಮಗೊಂದು ಪ್ರಶ್ನೆ ಕೇಳ್ತೇನೆ, ಸಮಯ ಇಲ್ಲದೆ ಇರುವಂತ ಸಮಯ ಎಲ್ಲಿದೆ ಅಂದ್ರೆ, ನಾವು ಪ್ರತಿದಿನ, ಪ್ರತಿ ಹಗಲು, ಪ್ರತಿ ರಾತ್ರಿ, ಪ್ರತಿಯೊಂದು ಕಾರ್ಯ ವೈಖರ್ಯಗಳಿಗೆ ಒಂದು ಸಮಯ ಇದೆ ಎಂಬುದಾಗಿ ಪ್ರಸಂಗಿ ಹೇಳ್ತಾನೆ. ಅಂದ್ರೆ ಪ್ರತಿಯೊಂದಕ್ಕೂ ಸಮಯ ನೇಮಿಸಲ್ಪಟ್ಟಿದೆ ಎಂಬುದಾಗಿ ಪ್ರಸಂಗಿ ಪುಸ್ತಕದಲ್ಲಿ ಬರೆಯಲ್ಪಟ್ಟದೆ. ಈಗ ನಾನು ಹೇಳೋ ಜಾಗ್ರತೆ ಕೇಳಿಸ್ಕೊಳ್ಳಿ, ಸದಾ ಕಾಲ ಅಂದ್ರೆ ಎಲ್ಲಾ ಸಮಯ ನಿಮ್ ಸಂಗಡ ಇರ್ತೀನಿ ಅಂತ ದೇವರು ಹೇಳಿದ್ದಾರೆ. ಎಲ್ಲ ದಿವಸ ನಿಮ್ಮೊಟ್ಟಿಗೆ ಇರ್ತೇನೆ, ಎಲ್ಲ ಸಮಯ ನಿಮ್ಮೊಟ್ಟಿಗೆ ಇರ್ತೇನೆ ಅಂತ ದೇವರು ಹೇಳಿದ್ದಾರೆ. ಈಗ ನೀವು ಹೇಳಿ ನನ್ಗೆ, ಯಾವ ಸಮಯದಲ್ಲಿ ದೇವರು ನಿಮ್ಮನ್ನ ಬಿಟ್ಟು ಹೋಗಿರಬಹುದು ಎಂಬುದಾಗಿ. ನೀವು ರಕ್ಷಣೆ ಹೊಂದಿದಾಗಿಂದ ಹಿಡಿದು ನೀವು ಯೇಸು ಕ್ರಿಸ್ತನ ಹುಟ್ಟು, ಯೇಸು ಕ್ರಿಸ್ತನ ಮರಣ, ಯೇಸು ಕ್ರಿಸ್ತನ ಹೂಣುವಿಕೆ, ಯೇಸು ಕ್ರಿಸ್ತನ ಪುನರುತ್ಥಾನ, ಅದರ ಮೇಲೆ ನೀವು ವಿಶ್ವಾಸ ಬಿಟ್ಟು ನೀವು ರಕ್ಷಣೆ ಹೊಂದಿದಂತ ವಿಶ್ವಾಸಿ ಆಗಿರೋದಾದ್ರೆ ದೇವರು ನಿಮ್ಮಲ್ಲಿ ವಾಸ ಮಾಡುವವನಾಗಿದ್ದಾನೆ, ದೇವರು ನಿಮ್ಮಲ್ಲಿ ನೆಲೆಸುವವನಾಗಿದ್ದಾನೆ. ಈಗ ನಿಮ್ಮಲ್ಲಿ ನೆಲೆಸಿದಂತ ದೇವರು ಹೇಳ್ತಾ ಇದ್ದಾರೆ, ನಾನು ಸದಾಕಾಲ ಎಲ್ಲಾ ದಿವಸ ನಿಮ್ ಸಂಗಡ ಇರ್ತೀನಿ ಅಂತ ಹೇಳಿ ದೇವರು ಹೇಳಿದ್ದಾರೆ. ಈಗ ನೀವ್ ಹೇಳಿ ನನ್ಗೆ, ಯಾವ ಸಮಯದಲ್ಲಿ ನಿಮ್ಮನ್ನ ದೇವರು ಬಿಟ್ಟು ಹೋಗಿರ್ಬೋದು? ನೀವು ಮಲಗುವಂತ ಸಮಯದಲ್ಲಿ ದೇವರು ನಿಮ್ಮನ್ನ ಬಿಟ್ಟು ಹೋಗಿರ್ಬೋದಾ? ನೀವು ಎದ್ದೇಳುವಂತ ಸಮಯದಲ್ಲಿ ದೇವರು ನಿಮ್ಮನ್ನ ಬಿಟ್ಟು ಹೋಗಿರ್ಬೋದಾ? ನೀವು ಊಟ ಮಾಡುವ ಸಮಯದಲ್ಲಿ ದೇವರು ನಿಮ್ಮನ್ನ ಬಿಟ್ಟು ಹೋಗಿರ್ಬೋದಾ? ನೀವು ರೆಡಿ ಆಗುವಂತ ಸಮಯದಲ್ಲಿ ದೇವರು ನಿಮ್ಮನ್ನ ಬಿಟ್ಟು ಹೋಗಿರ್ಬೋದಾ?
ಒಂದು ವೇಳೆ ಕೆಲಸ ಮಾಡುವಂತ ಟೈಮಲ್ಲಿ ನಿಮ್ಮನ್ನ ದೇವರು ಬಿಟ್ಟು ಹೋಗಿರ್ಬೋದಾ? ಒಂದು ವೇಳೆ ನೀವು ಏನೋ ನೋಡ್ಲಿಕ್ಕೆ ಹೋದಾಗ ದೇವರು ನಿಮ್ಮನ್ನ ಬಿಟ್ಟು ಹೋಗಿರ್ಬೋದಾ? ಒಂದು ವೇಳೆ ನೀವೆಲ್ಲೋ ತಪ್ಪು ಮಾಡ್ಬಿಟ್ರಿ ಅಂತ ಇಟ್ಕೊಳ್ರಿ, ತಪ್ಪು ಮಾಡಿದಾಗ ದೇವರು ನಿಮ್ಮನ್ನ ಬಿಟ್ಟು ಹೋಗಿರ್ಬೋದಾ? ಯಾವ ಸಮಯದಲ್ಲಿ ದೇವರು ನಿಮ್ಮನ್ನ ಬಿಟ್ಟು ಹೋಗಿರ್ತಾರಂತೇಳಿ ನೀವು ಅನ್ಕೊಳ್ತೀರಿ? ನಾನು ಈ ಪ್ರಶ್ನೆ ಯಾಕೆ ಕೇಳ್ತಾ ಇದ್ದೀನಿ ಅಂದ್ರೆ, ದೇವರೇ ಹೇಳಿದರೆ ಸದಾಕಾಲ ಎಲ್ಲಾ ಸಮಯ ಮತ್ತೆ ಎಲ್ಲಾ ದಿವಸ ನಿಮ್ ಸಂಗಡ ಇರ್ತೀನಿ ಅಂತ ಹೇಳಿ ದೇವರು ವಾಗ್ದಾನ ಮಾಡಿದ್ದಾರೆ. ವಾಗ್ದಾನ ಮಾಡಿದ್ಮೇಲೆ ದೇವರು ಹೇಳಿದಾಗ ನಡ್ಕೊಳ್ತಾನೆ, ಅದರಲ್ಲಿ ಯಾವುದೇ ವ್ಯತ್ಯಾಸವಿಲ್ಲ. ಹಾಗಿರ್ಬೇಕಾದ್ರೆ ದೇವರೇ ನಮ್ಮನ್ನ ಬಿಟ್ಟು ಹೋಗಲ್ಲ ಅಂತ ಹೇಳಿದ ಮೇಲೆ ಮತ್ತೆ ಹಾಗಾದ್ರೆ ದೇವರು ಬಿಟ್ಟಿದ್ದಾನೆ, ದೇವರು ನಮ್ಮನ್ನ ಬಿಟ್ಟು ಹೋಗಿದ್ದಾನೆ ಅಂತ ಹೇಳಿ ನಾನ್ ಅನ್ಕೊಳ್ಳೋದು ಎಷ್ಟು ಸರಿ? ಹಾಗಾದ್ರೆ ದೇವರು ನಿನ್ನನ್ನ ಬಿಟ್ಟಿದ್ದಾನ, ದೇವರು ನಿನ್ನ ಬಿಟ್ಟು ಹೋಗಿದ್ದಾನ ಅಂತ ಪ್ರಶ್ನೆ ಕೇಳೋದಾದ್ರೆ, ಒಂದ್ ವೇಳೆ ಪ್ರಶ್ನೆ ಹಾಕೋದಾದ್ರೆ ಉತ್ತರ ಹೀಗಿರ್ತದೆ, ಇಲ್ಲ, ದೇವರು ನಿನ್ನ ಬಿಟ್ಟು ಹೋಗಿಲ್ಲ. ಹಾಗಾದ್ರೆ ನಿನ್ಗೆ ಯಾಕೆ ಅನಿಸ್ತಾ ಇದೆ ದೇವರು ನಿನ್ನ ಬಿಟ್ಟು ಹೋಗಿದ್ದಾನಂತೇಳಿ? ಯಾಕೆ ಅನಿಸ್ತಾ ಇದೆ ಅಂದ್ರೆ, ಅದು ನಮ್ಮ ಕಲ್ಪನೆಯಲ್ಲಿ ಹಾಗೆ ಬರುವಂತ ಒಂದು ಆಲೋಚನೆ ಆಗಿದೆ ಬಿಟ್ರೆ ನಿಜವಾಗ್ಲೂ ದೇವರು ಹಾಗಿರುವವನು ಅಲ್ಲವೇ ಅಲ್ಲ, ದೇವರು ನಮ್ಮನ್ನ ಬಿಟ್ಟು ಹೋದವನು ಅಲ್ಲವೇ ಅಲ್ಲ. ಮೇ ಬಿ ನಾವು ನಮ್ಮ ಯೋಚನೆ ಒಳಗೆ ಯೋಚನೆ ಮಾಡ್ತಾ ಇದ್ದೇವೆ, ನಮ್ಮ ಯೋಚನೆ ಅಂದ್ಕೊಳ್ತಾ ಇದ್ದೇವೆ ದೇವರು ನನ್ನ ಬಿಟ್ಟು ಹೋಗಿರ್ಬೋದು. ಆ ಯೋಚನೆ ಬರ್ಲಿಕ್ಕೆ ಕಾರಣ ಏನು? ನಮಗೆ ದೇವರ ಅನುಭವ ಆಗದೇ ಇರಬಹುದು, ದೇವರ ಇರುವಿಕೆ ನಮಗೆ ಅರ್ಥ ಆಗದೇ ಇರಬಹುದು. ಮೇ ಬಿ ಆ ಅರ್ಥ ಆಗದೆ ಇರುವಂತ ಅಜ್ಞಾನದ ಕೊರತೆಯಿಂದ ನಾವು ಮೇ ಬಿ ಯೋಚನೆ ಮಾಡಬಹುದು ದೇವರು ನಮ್ಮನ್ನು ಬಿಟ್ಟು ಹೋಗಿದ್ದಾನೆ ಎಂಬುದಾಗಿ. ಒಂದ್ ವೇಳೆ ಕಷ್ಟ ಜಾಸ್ತಿ ಆಗಿ ಆ ಕಷ್ಟದ ಒತ್ತಡ ಹೆಚ್ಚಾದಾಗ ದೇವರು ನನ್ನನ್ನ ಬಿಟ್ಟು ಹೋಗಿರ್ಬೋದು ಅಂತೇಳಿ ನಾವು ಅಂದ್ಕೊಳ್ಬಹುದು. ಒಂದು ವೇಳೆ ನಾವು ಎಲ್ಲೋ ತಿಳಿದೋ ತಿಳಿಯದೆ ತಪ್ಪು ಮಾಡಿದಾಗ, ಪಾಪ ಮಾಡಿದಾಗ ನಾವು ಅಂದ್ಕೊಳ್ತೇವೆ ದೇವರು ನಮ್ಮನ್ನ ಬಿಟ್ಟು ಹೋಗಿದ್ದಾನೆ ಅಂತೇಳಿ. ನಮ್ ಯೋಚನೆ ಅಷ್ಟೇ ಅದು. ನಾವು ಪ್ರಾರ್ಥನೆ ಮಾಡ್ಲಿಲ್ಲ, ಇವತ್ತು ನಮ್ಮನ್ನ ದೇವ್ರು ಬಿಟ್ಟು ಹೋಗಿರ್ಬೋ ಅಂತ ನಾವು ಅಂದ್ಕೊಳ್ತೇವೆ. ಇವತ್ತು ನಾನು ದೇವರ ವಾಕ್ಯ ಓದಿಲ್ಲ, ದೇವ್ರು ನನ್ನ ಬಿಟ್ಟು ಹೋಗಿರ್ಬೋ ಅಂತ ನಾವು ಅಂದ್ಕೊಳ್ತೇವೆ. ಇವತ್ತು ನಾನು ಸಭೆಗೆ ಹೋಗ್ಲಿಲ್ಲ, ಇವತ್ತು ನಾನು ದೇವ್ರು ಬಿಟ್ಟು ಹೋಗಿದ್ದಾನೆ ಅಂತ ಹೇಳಿ ನಾವು ಅಂದ್ಕೊಳ್ತೇವೆ. ನಾನಿವತ್ತು ದೇವರಿಗೆ ಸ್ತೋತ್ರ ಮಾಡ್ಲಿಲ್ಲ, ಅದಕ್ಕೆ ದೇವ್ರು ನನ್ನ ಬಿಟ್ಟು ಹೋಗಿದ್ದಾನೆ ಅಂತ ನಾವು ಅಂದ್ಕೊಳ್ತೇವೆ. ನಾನು ದೇವರಿಗೆ ಕೊಡ್ಬೇಕಾದನ್ನ ಕೊಟ್ಟಿಲ್ಲ, ಅದಕ್ಕೆ ನನ್ನ ದೇವ್ರು ಬಿಟ್ಟು ಹೋಗಿದ್ದಾನೆ ಅಂತ ಹೇಳಿ ನಾವು ಅಂದ್ಕೊಳ್ತೇವೆ. ಪ್ರಿಯ ದೇವ ಮಗುವೆ, ದೇವ್ರೆಲ್ಲಾದ್ರೂ ಈ ಪದಗಳನ್ನ ಹೇಳಿದಾನ? ನೀನ್ ಏನ್ ಯೋಚನೆ ಮಾಡ್ತಾ ಇದೆಯಲ್ಲ, ದೇವರು ಇದಕ್ಕೆ ನನ್ನ ಬಿಟ್ಟು ಹೋಗಿದ್ದಾನೆ ಅಂತ ಹೇಳಿ ಯೋಚನೆ ಮಾಡ್ತಾ ಇದೆಯಲ್ಲ, ಆ ರೀತಿಯಲ್ಲಿ ಎಲ್ಲಾದ್ರೂ ಒಂದು ಸ್ಥಳದಲ್ಲಿ ದೇವರು ನಿನಗೆ ಹೇಳಿದಾನ? ದೇವರು ನಿನ್ಗೆ ಹೇಳಿದಾನ ಕಷ್ಟ ಹೆಚ್ಚಾದಾಗ ನಾನು ನಿನ್ನ ಬಿಟ್ಟು ಹೋಗ್ತೀನಿ ಅಂತ ದೇವ್ರು ಹೇಳಿದಾನ? ನಿನ್ ಹೋರಾಟ ಹೆಚ್ಚಾದಾಗ ನಿನ್ನ ಬಿಟ್ಟು ಹೋಗ್ತೀನಿ ಅಂತ ದೇವ್ರು ಹೇಳಿದಾನ? ನೀನ್ ತಪ್ಪು ಮಾಡಿದಾಗ ನಿನ್ನ ದೇವ್ರು ಬಿಟ್ಟು ಹೋಗ್ತೀನಿ ಅಂತ ದೇವ್ರು ಹೇಳಿದಾನ? ನೀನ್ ಒಂದ್ ವೇಳೆ ಯೋಚನೆ ಒಳಗೆ ಬಲಹೀನ ಆಗಿ ಬಲಹೀನವಾದಂತ ಯೋಚನೆಗಳು ಮಾಡಿದಾಗ ನಿನ್ನ ಬಿಟ್ಟು ಹೋಗ್ತೀನಿ ಅಂತ ದೇವ್ರು ಹೇಳಿದಾನ? ನೀನ್ ಸಭೆಗೆ ಹೋಗದೇ ಇದ್ದಾಗ ನಿನ್ನ ಬಿಟ್ಟು ಹೋಗ್ತೀನಿ ಅಂತ ಹೇಳಿದಾನ? ಹಾಗಂತೇಳಿ ಸಭೆಗೆ ಎಂದಿಗೂ ಹೋಗದೆ ಇರಬೇಡ್ರಿ, ಸಭೆಗೆ ಹೋಗಲೇಬೇಕು. ಪ್ರತಿ ವಿಶ್ವಾಸಿ ಸಭೆಗೆ ಹೋಗ್ಲೇಬೇಕು, ಇದು ನಿಯಮ. ನೀನೇನ್ ಅನ್ಕೊಳ್ತಾ ಇದೀಯ? ದೇವ್ರು ಹೇಳ್ತಾ ಇದ್ದಾರೆ ಎಲ್ಲಾ ಸಮಯ ಎಲ್ಲಾ ದಿವಸ ನಿಮ್ ಸಂಗಡ ಇರ್ತೀನಿ ಅಂತೇಳಿ. ನಾನ್ ಅಂದ್ಕೊಳ್ತೇನೆ ಏನೋ ಒಂದು ಇನ್ಸಿಡೆಂಟು, ಯಾವ್ದೋ ಒಂದು ಸಂದರ್ಭ, ಯಾವ್ದೋ ಒಂದು ಯಾವ್ದೋ ಒಂದು ಕಾರ್ಯ ನನ್ನ ಜೀವನದಲ್ಲಿ ಆದ ತಕ್ಷಣ ನಾನು ಹೇಳ್ತೇನೆ ದೇವ್ರು ಬಿಟ್ಟು ಹೋಗ್ಬಿಟ್ಟಿದ್ದಾನೆ ಅಂತೇಳಿ. ಹಾಗಿರುವಾಗ ದೇವ್ರು ಹೇಳ್ತಿರೋದೇನು, ನಾನು ಅಂದ್ಕೊಳ್ತಾ ಇರೋದೇನು? ದೇವರು ಹೇಳಿದಂತ ವಾಗ್ದಾನಗಳು ದೇವರ ಪುಸ್ತಕವಾದಂತ ಬೈಬಲ್ ಅಲ್ಲಿ ಬರೆಯಲ್ಪಟ್ಟದೆ. ನಾನು ಅನ್ಕೊಳ್ತಿರುವಂತದ್ದು ಪಾಪದ ಮನುಷ್ಯನಾದಂತ ನನ್ನ ತಲೆಯಲ್ಲಿರುವಂತ ಯೋಚನೆಯಲ್ಲಿ ನಾನು ಅನ್ಕೊಳ್ತಾ ಇದ್ದೇನೆ. ಹಾಗಾದ್ರೆ ಯಾವ್ದು ಸರಿ, ಯಾವ್ದು ತಪ್ಪು? ಪ್ರಿಯ ದೇವ ಮಗುವೆ, ಹಾಗಾದ್ರೆ ದೇವರು ನಿನ್ನನ್ನು ಬಿಟ್ಟು ಹೋದ್ನ? ಇಲ್ಲ, ನಿನ್ನ ಬಿಟ್ಟು ಹೋಗ್ಲಿಲ್ಲ. ನಿನ್ನ ಚಂದವಿಲ್ಲದಿದ್ದಾಗ್ಲೂ, ನೀನು ಪಾಪದಲ್ಲಿ ಬಿದ್ದು ಹೊರಳಾಡಿದಾಗ್ಲೂ, ನೀನು ಅನ್ಯನಾಗಿದ್ದಾಗ್ಲೂ, ನೀನು ನರಕಕ್ಕೆ ಪ್ರಾಪ್ತನಾಗಿದ್ದಾಗ್ಲೂ, ನೀನ್ ನರಕಕ್ಕೆ ಹೋಗಲಿಕ್ಕೆ ಸಿದ್ಧನಾದವನು ಆಗಿದ್ದಾಗ್ಲೂ, ನೀನ್ ನರಕದ ಬಾಗಿಲಲ್ಲಿ ಇದ್ದಾಗ್ಲೂ ಸಹ ನಿನ್ನನ್ನು ಆತನು ಪ್ರೀತಿಸಿದಾಗ, ನಿನ್ನನ್ನು ಆತನು ಪ್ರೀತಿಸಿ ನಿನಗೆ ರಕ್ಷಣೆಯನ್ನು ಕೊಟ್ಟು ನಿನ್ನೊಳಗೆ ಬಂದಾಗ ಆತ ನಿನ್ನನ್ನು ಬಿಟ್ಟು ಹೋಗ್ಲಿಕ್ಕೆ ಸಾಧ್ಯನಾ? ನೀನ್ ಅಂದ್ಕೊಳ್ತಾ ಇದ್ದೆ ಅಷ್ಟೇ. ನಿನ್ನ ಒತ್ತಡಗಳು ನೋಡ್ಕೊಂಡು, ನಿನ್ನ ಸಮಸ್ಯೆಗಳು ನೋಡ್ಕೊಂಡು, ನಿನ್ನ ಹೋರಾಟ ನೋಡ್ಕೊಂಡು, ನಿನ್ನ ಕಣ್ಣೀರ್ ನೋಡ್ಕೊಂಡು, ನಿನ್ನ ಪಾಪ ನೋಡ್ಕೊಂಡು, ನಿನ್ನ ಬಲಹೀನತೆ ನೋಡ್ಕೊಂಡು, ನೀನ್ ಪ್ರಾರ್ಥನೆ ಮಾಡದಿರುವಂತದನ್ನ ನೋಡ್ಕೊಂಡು, ವಾಕ್ಯ ಓದದೇ ಇರೋದನ್ನ ನೋಡ್ಕೊಂಡು, ಸಭೆಗೆ ಹೋಗದೇ ಇರೋದನ್ನ ನೋಡ್ಕೊಂಡು, ಇವುಗಳು ನೋಡಿ ನೀನ್ ಹೇಳ್ತಾ ಇದ್ಯಾ ದೇವ್ರು ನನ್ನ ಬಿಟ್ಟು ಹೋಗಿದ್ದಾನೆ ಅಂತೇಳಿ. ಇಲ್ಲ, ದೇವರ ಎಲ್ಲೂ ಸಹ ಹೇಳಿಲ್ಲ ನೀನ್ ಬೈಬಲ್ ಓದ್ಲಿಲ್ಲ ಅಂದ್ರೆ ನಾನು ನಿನ್ ಬಿಟ್ಟು ಹೋಗ್ತೀನಿ ಅಂತೇಳಿ. ದೇವರು ಎಲ್ಲೂ ಹೇಳಲಿಲ್ಲ ನೀನು ಪ್ರಾರ್ಥನೆ ಮಾಡದೆ ಹೋದ್ರೆ ನನ್ನ ಬಿಟ್ಟು ಹೋಗ್ತೀನಿ ಅಂತೇಳಿ. ಹಾಗಾದ್ರೆ ದೇವರು ಹೇಳದೇ ಇರೋದನ್ನ ಯಾಕಿಷ್ಟು ಬಲವಾಗಿ ನಾವು ನಂಬಿದ್ದೇವೆ? ದೇವರು ನಿನ್ನ ಸಂಗಡ ಇದ್ದಾನೆ. ನೀನು ಯಾವಾಗ ದೇವರಿಗೆ ಇಷ್ಟವಾಗಿ ದೇವರಿಗೆ ಮಹಿಮೆಯಾಗಿ ಜೀವಿಸ್ತಾ ಇರುವಾಗ ನಿನ್ನನ್ನ ದೇವರು ಹೇಗೆ ಪ್ರೀತಿಸಿ ನಿನ್ನ ಸಂಗಡ ಇದ್ನೋ ಹಾಗೆ ನೀನು ಸೋತು ಹೋದಾಗ್ಲೂ ದೇವರು ನಿನ್ನ ಸಂಗಡ ಇದ್ದಾನೆ. ನಿನ್ನ ಮನಸ್ಥಿತಿಯನ್ನ ಬಹಳ ಕೆಳಗೆ ಎಳೆದುಕೊಳ್ಬೇಡ. ನಿನ್ನನ್ನ ತುಳಿಲಿಕ್ಕೆ, ನಿನ್ನ ನಿಂದಿಸ್ಲಿಕ್ಕೆ, ನಿನ್ನನ್ನ ಕೆಳಗೆ ಹಾಕ್ಲಿಕ್ಕೆ ಜನರಿದ್ದಾರೆ, ಲೋಕ ಇದೆ. ನೀನ್ ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ. ನೀನ್ ಇವತ್ತು ಯೋಚನೆ ಮಾಡಬೇಕಾಗಿದ್ದು ನಿನ್ನ ಕರ್ತ ನಿನ್ನ ಸಂಗಡ ಇದ್ದಾನ ಇಲ್ವಾ ಅಂತ ಹೇಳಿ. ನಿನ್ನ ಸಂಗಡ ದೇವರಿದ್ದಾನೆ. ನೀನ್ ಹೋರಾಟದಲ್ಲಿ ಹೋಗುವಾಗ ನಿನ್ ದೇವ್ರು ನಿನ್ನೊಟ್ಟಿಗಿದ್ದಾನೆ. ನಿನ್ ಕಣ್ಣೀರಲ್ಲಿ ಹೋಗುವಾಗ ದೇವ್ರು ನಿನ್ನೊಟ್ಟಿಗಿದ್ದಾನೆ. ನಿನ್ ಸಾಲದಲ್ಲಿ ಹೋಗುವಾಗ ದೇವ್ರು ನಿನ್ನೊಟ್ಟಿಗಿದ್ದಾನೆ. ನೀನ್ ಬಲಹೀನನಾದಾಗ ದೇವ್ರು ನಿನ್ನೊಟ್ಟಿಗಿದ್ದಾನೆ. ನೀನ್ ಕುಗ್ಗಿದಾಗ ದೇವ್ರು ನಿನ್ನೊಟ್ಟಿಗಿದ್ದಾನೆ. ನೀನ್ ಹೋರಾಟದಲ್ಲಿದ್ದಾಗ ದೇವ್ರು ನಿನ್ನೊಟ್ಟಿಗಿದ್ದಾನೆ. ದೇವರು ನಿನ್ನ ಸಂಗಡ ಇದ್ದಾನೆ. ಇದು ನಾನು ಹೇಳುವಂತ ಮಾತಲ್ಲ, ಸ್ವತಃ ದೇವರು ತನ್ನ ಪುಸ್ತಕದಲ್ಲಿ ಬರೆಯಲ್ಪಟ್ಟಂತ ವಿಷಯ ನಿಮ್ಮದಲ್ಲಿ ಹೇಳ್ತಾ ಇದ್ದೇನೆ. ಹಾಗಾಗಿ ದೇವರು ಹೇಳಿದಂತ ವಿಷಯವನ್ನು ನಂಬು. ನಿನ್ ತಲೆಯಲ್ಲಿ ಬರ್ತಲ್ಲ ಅದನ್ನೆಲ್ಲ ನೀನ್ ನಂಬೇಡ. ಯಾರೋ ಏನೋ ಹೇಳ್ತಾರಲ್ಲ ಅದನ್ನೆಲ್ಲ ನೀನ್ ನಂಬೇಡ. ದೇವರ ವಾಕ್ಯ ಏನ್ ಹೇಳಲ್ಪಟ್ಟಿದೆಯೋ ಅದನ್ನ ನೀನ್ ನಂಬು. ಯಾಕಂದ್ರೆ ದೇವರು ವಾಗ್ದಾನ ಮಾಡಿದರೆ ಎಲ್ಲಾ ಸಮಯ ಎಲ್ಲಾ ದಿವಸ ನಿಮ್ ಸಂಗಡ ಇರ್ತೇನೆ ಅಂತ ಹೇಳಿ, ನಿಮ್ ಸಂಗಡ ಇರ್ತೀನಿ ಅಂತ ದೇವರ ವಾಕ್ಯ ಹೇಳಿದ ಮೇಲೆ ನೀನ್ ಯಾಕೆ ದೇವರಿಲ್ಲ ಅಂತ ಅಂದ್ಕೊಳ್ತೀಯ? ಹಾಗಾದ್ರೆ ದೇವರು ನಿನ್ನನ್ನ ಬಿಟ್ಟು ಬಿಟ್ಟಿದ್ದಾನ? ಇಲ್ಲ, ದೇವರು ನಿನ್ನ ಸಂಗಡ ಇದ್ದಾನೆ. ದೇವರು ನಿನ್ನ ಸಂಗಡ ಇದ್ದಾನೆ. ತಪ್ಪು ಮಾಡಿದ್ಯಾ, ದೇವ್ರ ಬಳಿಗೆ ಓಡೋಗು. ಸೋತಿದ್ಯಾ, ದೇವ್ರ ಬಳಿಗೆ ಓಡೋಗು. ಹೋರಾಟ ಇದೆಯಾ, ದೇವ್ರ ಬಳಿಗೆ ಓಡೋಗು. ನೀನ್ ಪ್ರಾರ್ಥನೆ ಮಾಡ್ಲಿಲ್ವಾ, ದೇವರ ಕಡೆ ತಿರುಕೋ. ವಾಕ್ಯ ಓದ್ಲಿಲ್ವಾ, ದೇವರ ಕಡೆ ತಿರುಕೋ. ಯಾಕಂದ್ರೆ ಆ ದೇವರು ನಿನ್ನ ಬಿಟ್ಟು ಹೋಗಲ್ಲ ಅಂತ ವಾಗ್ದಾನ ಮಾಡಿದ್ದಾನೆ. ನೀನು ಒಳ್ಳೆಯವನಾಗಿದ್ದಾಗಲೂ ನೀನ್ ಕೆಟ್ಟವನಾಗಿದ್ದಾಗಲೂ ನಿನ್ನ ಸಂಗಡ ಇರ್ತೀನಿ ಅಂತ ದೇವರು ವಾಗ್ದಾನ ಮಾಡಿದ್ದಾನೆ. ಕೇಳಿಸ್ಕೊಳ್ರಿ, ಹಳೆ ಒಡಂಬಡಿಕೆಯ ಕಾಲದಲ್ಲಿ ದೇವರು ಮಾನವನೊಟ್ಟಿಗೆ ಜೀವಿಸ್ತಾ ಇರ್ಲಿಲ್ಲ. ಒಂದು ಕಾರ್ಯ ಮಾಡಬೇಕಾದ್ರೆ ದೇವರು ಬರ್ತಾ ಇದ್ರು, ಆ ಕಾರ್ಯ ಮುಗಿಸ್ಕೊಂಡು ಮತ್ತೆ ಹೊರಟೋಗ್ಬಿಡ್ತಾ ಇದ್ರು. ಹೊಸ ಒಡಂಬಡಿಕೆ ಆಗಲ್ಲ. ದೇವರ ಇರುವಿಕೆ ಮಾನವನ ಸಂಗಡ ಸ್ಥಿರ ಮಾಡಲ್ಪಟ್ಟಿದೆ.
ಸದಾ ಕಾಲಕ್ಕೆ ನೇಮಿಸಲ್ಪಟ್ಟಿದೆ. ಹಾಗಾಗಿ ಹಳೆ ಒಡಂಬಡಿಕೆಯಲ್ಲಿದ್ದಂತ ವಿಶ್ವಾಸಿ ನೀನಲ್ಲ, ಹೊಸ ಒಡಂಬಡಿಕೆ ವಿಶ್ವಾಸಿ ನೀನಾಗಿದೆಯಾ. ಹೊಸ ಒಡಂಬಡಿಕೆ ಏನ್ ಹೇಳ್ತದೆ? ನಿನ್ನ ಸಂಗಡ ದೇವರು ಇದ್ದಾನೆ. ಯಾವಾಗ, ಎಲ್ಲಿ ತನಕ? ಸದಾ ಕಾಲ, ಎಲ್ಲಾ ದಿವಸ ನಿನ್ನ ಸಂಗಡ ದೇವರಿದ್ದಾನಂತೇಳಿ ದೇವರ ವಾಕ್ಯ ಹೇಳ್ತದೆ. ಹಾಗಾಗಿ ನಿನ್ ದೇವರ ವಾಕ್ಯ ನಂಬಲೇಬೇಕು. ಎಷ್ಟು ನಂಬಬೇಕು? ನೂರಕ್ಕೆ ಸಾವಿರ ಪಟ್ಟು, ನೂರಕ್ಕೆ ಸಾವಿರ ಶೇಕಡ ನಿನ್ ದೇವರ ವಾಕ್ಯ ನಂಬು. ಇವತ್ತು ನೀನ್ ನಂಬ್ತಾ ಇದೆಯಲ್ಲ ನಿನ್ ಯೋಚನೆಗಳನ್ನ, ದೇವ್ರು ನನ್ ಬಿಟ್ಟು ಹೋಗ್ಬಿಟ್ಟಿದ್ದಾನಂತೇಳಿ, ನೀನ್ ಸೋತಾಗ ದೇವ್ರು ಬಿಟ್ಟು ಹೋಗಿದ್ದಾನಂತ ನೀನ್ ನಂಬ್ತಾ ಇದೆಯಲ್ಲ, ನಿನ್ ಕಷ್ಟದಲ್ಲಿದ್ದಾಗ ದೇವ್ರು ನಿನ್ನ ಬಿಟ್ಟು ಹೋಗಿದ್ದಾನಂತ ನಂಬ್ತಾ ಇದೆಯಲ್ಲ, ನೀನ್ ಹೋರಾಟದಲ್ಲಿದ್ದಾಗ ದೇವರು ನಿನ್ನ ಬಿಟ್ಟು ಹೋಗಿದ್ದಾನಂತ ನೀನ್ ನಂಬ್ತಾ ಇದೆಯಲ್ಲ, ಅದನ್ನೆಲ್ಲ ನೀನ್ ನಂಬಬೇಕಾಗಿದ್ದು ದೇವರು ನಿನ್ನ ಸಂಗಡ ಇದ್ದಾನಂತ ನಂಬು. ತಿರುಗು ದೇವರ ಕಡೆ, ದೇವರು ನಿನ್ನ ಪ್ರೀತಿಸಿ ನಿನ್ ಸಂಗಡ ಇದ್ದಾನೆ. ಇದನ್ನ ಮಾತ್ರ ನೀನ್ ಮರಿಬೇಡ. ಧೈರ್ಯದಿಂದಿರು, ಹೆಮ್ಮೆಯಿಂದಿರು, ನೀನೊಬ್ಬ ಕ್ರಿಸ್ತನ ಹಿಂಬಾಲಕನಾದ ಕ್ರೈಸ್ತನೆಂದು. ಆಮೇನ್.